Hello friends, ಎಲ್ರಿಗೂ ನಮಸ್ತೆ. Welcome back to my channel. ಇವತ್ತಿನ ವಿಡಿಯೋ ಟಾಪಿಕ್ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂಥ ಟಾಪಿಕ್. ನಮ್ಮ ಲೈಫಲ್ಲಿ ಹ್ಯಾಪಿನೆಸ್ನ ನಾವು ಹೇಗೆ ಅಟ್ರಾಕ್ಟ್ ಮಾಡಬೇಕು, ನಮ್ಮಲ್ಲಿರುವಂಥ ಡಿಪ್ರೆಷನ್ ಇಂದ ನಾವು ಹೇಗೆ ಹೊರಗಡೆ ಬರಬೇಕು, ನಮಗೆ ಕಷ್ಟ ಬಂತು ಅಂತ ಅಂದಾಗ ನಾವು ನಮ್ಮ ಪೇನ್ಸ್ನ ಯಾರ ಹತ್ರ ನಾವು ಪರ್ಸ್ನಲ್ ಆಗಿ ಶೇರ್ ಮಾಡ್ಕೋಬೇಕು ಅಥವಾ ಮಾಡ್ಕೋಬಾರ್ದಾ, ಸೊ ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾ ಜನ ಹೆಣ್ಮಕ್ಳಿಗೆ ಖಂಡಿತ ಈ ವಿಡಿಯೋ ಯೂಸ್ಫುಲ್ ಆಗತ್ತೆ. ಸೊ ಪ್ಲೀಸ್ ಮಿಸ್ ಮಾಡ್ದೇನೆ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಇಲ್ಲ ಅಂತ ಅಂದ್ರೆ ಖಂಡಿತ ಸ್ವೈಪ್ ಮಾಡಿ. ಬಟ್ ಡೆಫಿನೆಟ್ಲಿ ತುಂಬಾ ಸಮಸ್ಯೆಗಳಿರುವಂತ ಹೆಣ್ಮಕ್ಳಿಗೆ, ಡಿಪ್ರೆಷನ್ ಅಲ್ಲಿ ಇರುವಂಥವ್ರಿಗೆ, ಒಂದು ಬ್ಯಾಡ್ ರಿಲೇಶನ್ಶಿಪ್ ಅಲ್ಲಿ ಸಮಸ್ಯೆನ ಅನುಭವಿಸ್ತಾ ಇರುವಂಥವ್ರಿಗೆ, ಅಥವಾ ಲೈಫಲ್ಲಿ ಪ್ರಾಬ್ಲಮ್ಗಳಲ್ಲಿ ಸಿಕ್ಕಾಕೊಂಡು ಯಾರ ಕೈಯಲ್ಲಿ ಹೇಳ್ಕೋಬೇಕು, ಏನ್ ಮಾಡ್ಬೇಕು, ಹೇಗೆ ಸೊಲ್ಯೂಷನ್ ತಗೋಬೇಕು ಅಂತ ಸಫರ್ ಆಗ್ತಾ ಇರೋಂಥವ್ರಿಗೆ ಫಾರ್ ಶ್ಯೂರ್ ಈ ವಿಡಿಯೋ ಹೆಲ್ಪ್ಫುಲ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಗೈಸ್, ಮೊದಲನೇದಾಗಿ ನಾನ್ ನಿಮ್ಮ ಹತ್ರ ಹೇಳ್ತಾ ಇರೋ ಟಾಪಿಕ್ ಅಂತ ಅಂದ್ರೆ, ಲೈಫಲ್ಲಿ ನಾವ್ ಯಾವಾಗ್ಲೂ ಸದಾ ಬೇಜಾರಲ್ಲಿರೋವಂಥದ್ದು, ನಮ್ಮನ್ನ ನಾವು ಇಗ್ನೋರ್ ಮಾಡ್ಕೊಳ್ಳೋ ಅಂಥದ್ದು, ಅಥವಾ ನಮ್ ಬಗ್ಗೆ ನಮ್ಗೆ ಕಾನ್ಫಿಡೆನ್ಸ್ ಲೂಸ್ ಮಾಡ್ಕೊಳ್ಳೋದು, ಇದೆಲ್ಲದ್ರಿಂದ ನಾವ್ ಹೇಗೆ ಹೊರಗಡೆ ಬರ್ಬೇಕು, ಸ್ಪೆಷಲಿ ಜೀವನದಲ್ಲಿ ಹ್ಯಾಪಿನೆಸ್ನ ಹೇಗೆ ತುಂಬ್ಕೋಬೇಕು, ನಮ್ಮೊಳಗೆ ಪಾಸಿಟಿವ್ ಎನರ್ಜಿನ ಹೇಗೆ ತುಂಬ್ಕೋಬೇಕು ಅನ್ನೋದ್ರ ಬಗ್ಗೆ ನಾನಿವಾಗ ಮಾತಾಡ್ತೀನಿ. ಸೊ ಗೈಸ್, ಏನಂದ್ರೆ ಬಹಳ ಜನ ಹೆಣ್ಮಕ್ಳಿಗೆ ಮೇನ್ಲಿ ನಾವು ಡಿಪ್ರೆಷನ್ ಪ್ರಾಬ್ಲಮ್ ಅಲ್ಲಿ ಬೇಗ ಸಿಕ್ಕಾಕೊಂಡ್ಬಿಡ್ತೀವಿ. ಸ್ಪೆಷಲಿ ನಾನಿಲ್ಲಿ ಹೆಣ್ಮಕ್ಳು ಅಂತಾನೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಹೆಣ್ಮಕ್ಳುಗಳಿಗೆ ಮೂಡ್ ಸ್ವಿಂಗ್ಸ್ ತುಂಬಾನೇ ಇರುತ್ತೆ. ಅವರ ಒಂದು ಬಾಡಿ ಕಂಡೀಷನ್ ಆಗಿರ್ಬಹುದು ಅಥವಾ ಹಾರ್ಮೋನಲ್ ವೇರಿಯೇಷನ್ಸ್ ಆಗಿರ್ಬೋದು, ಅವರ ಮೂಡ್ ಸ್ವಿಂಗ್ಸ್ಗೆ ತುಂಬಾನೇ ಇಂಪ್ಯಾಕ್ಟ್ ಮಾಡತ್ತೆ. ಅಂಡ್ ಒನ್ ಮೋರ್ ಥಿಂಗ್, ನಾವು ಹೆಣ್ಮಕ್ಳು ಅಂತ ಅಂದಾಗ ಎಮೋಷ್ನಲಿ ಬೇಗನೆ ಕನೆಕ್ಟ್ ಆಗ್ತೀವಿ. ನಮ್ಮ ಫೀಲಿಂಗ್ಸ್ ಎಲ್ಲ ಹೇಗಿರತ್ತೆ ಅಂತ ಅಂದ್ರೆ, ಫಾರ್ ಎಕ್ಸಾಂಪಲ್ ಒಬ್ರು ಹೌಸ್ ವೈಫ್ ಅಂತಾನೆ ಇಟ್ಕೊಳ್ಳಿ. ಹೌಸ್ ವೈಫ್ ಅಂದ ತಕ್ಷಣನೇ, ಒಂದು ಹೆಣ್ಣು ಮದ್ವೆ ಆಗಿ ಒಂದ್ ಮನೆಗ್ ಬಂದ ತಕ್ಷಣನೇ ಕಂಪ್ಲೀಟ್ ಆಗಿ ನಮ್ಮನ್ನ ನಾವು ಇಗ್ನೋರ್ ಮಾಡ್ಬಿಡ್ತೀವಿ. ನಾನ್ ಹೇಗಿರ್ಬೇಕು, ನಾನ್ ಹೇಗ್ ಕಾಣಿಸ್ತಾ ಇದ್ದೀನಿ, ನನ್ ಬಗ್ಗೆ ನಾನು ಫೀಲ್ ಮಾಡಲ್ಲ, ಅಥವಾ ನನಗೇನ್ ತಿನ್ನಕ್ ಇಷ್ಟ, ನಾನು ಹೇಗ್ ಖುಷಿಯಾಗಿರ್ಬೇಕು, ಇದೆಲ್ಲದ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು, ಸೊ ನನ್ ಗಂಡಂಗೆ ನಾನು ಏನ್ ಟಿಫನ್ ಮಾಡ್ಕೊಡ್ಲಿ, ನನ್ ಮಗುನ ನಾನು ಹೇಗ್ ಪ್ರೊಟೆಕ್ಟ್ ಮಾಡ್ಲಿ, ಹೇಗ್ ಕೇರ್ ಮಾಡ್ಲಿ, ನನ್ನ ಅತ್ತೆ ಮಾವನ್ ಕೈಯಲ್ಲಿ ಒಳ್ಳೊಳ್ಳು ಅನ್ಸ್ಕೋಬೇಕಂದ್ರೆ ನಾನೇನೇನ್ ಮಾಡ್ಬೇಕು, ಸೊ ಹೇಗೆ ನನ್ ಮನೆನ ನೀಟಾಗಿ ಇಟ್ಕೋಬೇಕು, ಕಂಪ್ಲೀಟ್ ಆಗಿ ನಾವ್ ಇದ್ರ ಕಡೆನೇ ಕಾನ್ಸಂಟ್ರೇಟ್ ಮಾಡ್ತಾ ಹೋಗ್ತೀವಿ. ಅಲ್ಟಿಮೇಟ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಗಂಡ, ಮಗು, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲಾರ್ಗೂ ಟೈಮ್ ಕೊಡ್ತೀವಿ ಹೊರತು ನಮ್ ಬಗ್ಗೆ, ನಮ್ ಬ್ಯೂಟಿ ಬಗ್ಗೆ, ನಮ್ಮ ಬಾಡಿ ಬಗ್ಗೆ, ಸ್ಪೆಷಲಿ ನಮ್ಮ ಮನಸ್ಥಿತಿ ಬಗ್ಗೆ ನಮ್ಗೆ ಟೈಮ್ ಕೊಟ್ಕೊಳ್ಳೋದಕ್ಕೆ ಟೈಮೇ ಸಿಗೋದಿಲ್ಲ.
ಅಂಡ್ ಒನ್ ಮೋರ್ ಥಿಂಗ್ ಏನಾಗುತ್ತೆ, ಇಷ್ಟೆಲ್ಲ ಕಷ್ಟಪಟ್ಟಾಗ ಸ್ಪೆಷಲಿ ಗಂಡನೋ ಅತ್ತೆ ಮಾವನೋ ಮಕ್ಕಳು ಯಾರಿಂದನೋ ನಮ್ಗೆ ಅಟೆನ್ಷನ್ ಸಿಗ್ತಾ ಇಲ್ಲ ಅನ್ನಿಸ್ದಾಗ, ಯಾರೋ ನಮ್ಮನ್ನ ಇಗ್ನೋರ್ ಮಾಡಿದಾಗ, ಏ ಬಿಡು ನೀನೇನ್ ಮಾಡ್ತೀಯಾ, ನಿನ್ ಕೈಯಲ್ಲಿ ಆಗೋದಿಷ್ಟೇ ಅಂತ ಒಂದೇ ಮಾತಲ್ಲಿ ನಮ್ಮನ್ನ ಇಗ್ನೋರ್ ಮಾಡ್ಬಿಟ್ಟಾಗ, ಅವಮಾನ ಮಾಡಿದಾಗ ನಮಗೆ ಗೊತ್ತಿಲ್ಲದೆ ನಮ್ಮೊಳಗೆ ಬೇಜಾರು ಶುರು ಆಗ್ಬಿಡತ್ತೆ. ಮನ್ಸಿಗೆ ಚಿಕ್ಕ ಚಿಕ್ಕ ವಿಚಾರಗಳು ನೋವು ಕೊಡೋ ಅಷ್ಟು ದೊಡ್ಡ ದೊಡ್ಡ ವಿಚಾರಗಳು ನೋವು ಕೊಡೋದಿಲ್ಲ. ಮನೆಯಲ್ಲಿ ನಮ್ಮನ್ನ ಯಾರು ಇಷ್ಟಪಡ್ತಾ ಇಲ್ಲ ಅಂದಾಗ, ಅಥವಾ ನಮ್ಮ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ ಅಂದಾಗ, ಯಾರೋ ಒಂದಷ್ಟು ಜನ ಅನ್ವಾಂಟೆಡ್ ಆಗಿ ನನ್ನ ಕಿಂಡಲ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ. ಆಮೇಲೆ ಹೆಣ್ಮಕ್ಳುಗಳಿಗೆ ಸ್ಪೆಷಲಿ ಗಂಡ ಸರಿಗಿಲ್ಲ, ಗಂಡ ಕುಡ್ಕೊಂಡ್ ಬರ್ತಾರೆ, ಅಥವಾ ನನ್ಗೆ ಕೈ ತುಂಬಾ ದುಡ್ಡು ಕೊಡೋದಿಲ್ಲ, ಅಥವಾ ಗಂಡ ಬೇರೆ ಯಾರ್ದೋ ಜೊತೆ ರಿಲೇಶನ್ಶಿಪ್ ಅಲ್ಲಿ ಕಮಿಟ್ ಆಗ್ಬಿಟ್ಟಿದ್ದಾರೆ, ಈ ರೀತಿ ಎಲ್ಲ ಪೇನ್ಸ್ ಇದ್ದಾಗ ಹೆಣ್ಮಕ್ಳುಗಳಿಗೆ ಡಿಸ್ಟ್ರಾಕ್ಷನ್, ಡಿಪ್ರೆಷನ್ ಇದು ಬರೋದು ತುಂಬಾ ಸಹಜ ಆಗ್ಬಿಟ್ಟಿದೆ. ಬಹಳ ಜನ ನಮ್ಮೊಳಗೆ ನಮ್ಗೆ ಗೊತ್ತಿಲ್ದೇನೆ ನಾವೇ ಹೋರಾಟ ಮಾಡ್ತಾ ಇರ್ತೇವೆ. ಆಮೇಲೆ ಸಖತ್ ಜನಕ್ಕೆ ನಮ್ ಬಗ್ಗೆ ನಮಗೇನೆ ಬರೀ ನೆಗೆಟಿವ್ ಥಾಟ್ಸ್ ಇರುತ್ತೆ. ನಾನೇ ಸರಿಗಿಲ್ವೇನೋ, ಎಲ್ರೂ ನನಗೆ ಬೈತಾರೆ ಅಂದ್ರೆ ನನ್ನ ಬಿಹೇವಿಯರ್ಸೇ ಸರಿಗಿಲ್ವೇನೋ, ಸೊ ನಾನ್ ಲೈಫಲ್ಲಿ ಏನೂ ಅಲ್ಲ, ನಾನ್ ಲೈಫಲ್ಲಿ ಕಂಪ್ಲೀಟ್ ವೇಸ್ಟ್, ನನ್ನ ಕೈಯಲ್ಲಿ ಏನು ಮಾಡಕ್ ಸಾಧ್ಯ ಇಲ್ಲ, ನಾನ್ ಹೊರಗಡೆ ಹೋಗಿ ಜನ ಜೊತೆ ಬೆರೆಯಕ್ಕಾಗಲ್ಲ, ಯಾರ ತರನೋ ನಾನು ಖುಷಿ ಖುಷಿಯಾಗಿರಕ್ಕಾಗಲ್ಲ, ಅಯ್ಯೋ ನಾನೇ ಸರಿಗಿಲ್ಲ, ಈ ತರ ನಮ್ಗೆ ಒಳಗಡೆ ಫೀಲಿಂಗ್ ಸ್ಟಾರ್ಟ್ ಆಗ್ಬಿಟ್ಟಾಗ ನಮ್ ಲೈಫಲ್ಲಿ ನಾವು ಹ್ಯಾಪಿನೆಸ್ ಅನ್ನೋದನ್ನ ಪಡ್ಕೊಳ್ಳೋಕೆ ಚಾನ್ಸೇ ಇರೋದಿಲ್ಲ. ಅಂಡ್ ಈ ಟೈಮಲ್ಲಿ ನೈಂಟಿ ಪರ್ಸೆಂಟ್ ಹೆಣ್ಮಕ್ಳು ಮಾಡೋ ಬಿಗ್ಗೆಸ್ಟ್ ಮಿಸ್ಟೇಕ್ ಏನಂದ್ರೆ, ಯಾರನ್ನಾದ್ರೂ ತುಂಬಾ ಡೀಪ್ ಆಗಿ ನಂಬ್ತೀವಿ. ಅರ್ಥಾತ್ ನಮ್ಮ ಪ್ರಾಬ್ಲಮ್ಸ್ ಏನಿದೆ ಅದನ್ನೆಲ್ಲ ನಾವು ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಂಡಾಗ ನಮ್ಗೆ ಎಷ್ಟೋ ಮನ್ಸು ಹಗುರ ಅನ್ಸುತ್ತೆ. ಯಾರೋ ನಮ್ಗೆ ಅನುಕಂಪ ತೋರಿಸ್ತಾ ಇದ್ದಾರೆ, ಅಯ್ಯೋ ಇವಳ ಕಷ್ಟ ಹೀಗಿದೆ, ಅಯ್ಯೋ ಪಾಪ ಅನ್ನೋರು ನಮಗ್ ಬೇಕು ಅಂತ ನಮ್ಮ ಮನ್ಸು ತುಂಬಾ ಎಕ್ಸ್ಪೆಕ್ಟ್ ಮಾಡೋದು. ಸೊ ಆ ಥರ ಸಿಚುಯೇಷನ್ಸ್ ಅಲ್ಲಿ ನಾವೇನ್ ಮಾಡ್ಬಿಡ್ತೀವಿ, ನಮ್ಮಲ್ಲಿರುವಂಥ ಬೇಜಾರು, ದುಃಖ, ಕಷ್ಟ ಇದನ್ನೆಲ್ಲ ನಾವು ಯಾರನ್ನಾದ್ರೂ ಒಬ್ರನ್ನ ನಂಬಿ ಕಂಪ್ಲೀಟ್ ಆಗಿ ಅವ್ರ ಹತ್ರ ಹೋಗಿ ಶೇರ್ ಮಾಡ್ಕೋತೀವಿ. ಅಕ್ಕ, ತಂಗಿ, ಫ್ರೆಂಡ್ ಯಾರೇ ಆಗ್ಬೋದು, ಅವ್ರ ಹತ್ರ ಹೋಗಿ ನನ್ನ ಲೈಫಲ್ಲಿ ನಡೆದಿರೋಂಥ ಯಾವುದೇ ಬ್ಯಾಡ್ ಇನ್ಸಿಡೆಂಟ್ಸ್ ಆಗ್ಬೋದು, ಅಥವಾ ಯಾರ ಹತ್ರನೂ ಶೇರ್ ಮಾಡಕ್ ಆಗದೆ ಇರೋಂಥ ಸಿಚುಯೇಷನ್ಸ್ಗಳಾಗ್ಬೋದು, ಎಲ್ಲಾನು ಓಪನ್ ಅಪ್ ಆಗಿ ಕಣ್ಣೀರ್ ಹಾಕೊಂಡು ಮತ್ತೊಬ್ರ ಮುಂದೆ ಹೇಳ್ಕೊಂಡ್ ಬಿಡ್ತೀವಿ. ಆ ಟೈಮ್ಗೆ ನಮ್ಗೆ ಆ ಸಿಚುಯೇಷನ್ನು ಮನ್ಸಿಗೆ ಹಗುರ ಅನ್ಸುತ್ತೆ, ಏನೋ ಒಂಥರ ಸಮಾಧಾನ ಕೊಡುತ್ತೆ. ಬಟ್ ಅದರಿಂದ ನಾವು ಫೇಸ್ ಮಾಡುವಂಥ ಪ್ರಾಬ್ಲಮ್ ಏನಿದೆ ಅದು ಡಬಲ್ ಆಗತ್ತೆ ಹೊರತು ಖಂಡಿತ ಕಡಿಮೆ ಆಗಲ್ಲ. ಸೊ ಪ್ಲೀಸ್ ನಾನು ಹೇಳೋ ಅಂಥ ಟೆಕ್ನಿಕ್ನ ಈ ಥರ ಸಿಚುಯೇಷನಲ್ಲಿ ಸಫರ್ ಆಗ್ತಾ ಇರೋರು ದಯವಿಟ್ಟು ಫಾಲೋ ಮಾಡಿ. ನಿಮ್ಗೆ ಯಾರಿಗಾದ್ರೂ ತುಂಬಾ ಡಿಪ್ರೆಷನ್ ಅನಿಸ್ತಾ ಇದೆಯಾ, ತುಂಬಾ ಕಷ್ಟ ಅನಿಸ್ತಾ ಇದೆಯಾ, ನಿಮ್ಗೆ ಬ್ಯಾಡ್ ಎಮೋಷನ್ಸ್ ಕಾಡ್ತಾ ಇದೆಯಾ, ನೆಗೆಟಿವಿಟಿ ನಿಮ್ಮ ಒಳಗಡೆ ತುಂಬಿದೆ ಅಂತ ಅಂದ್ರೆ ಆ ಟೈಮಲ್ಲಿ ನಿಮ್ಗೆ ಏನೇನ್ ಅನ್ಸುತ್ತೆ ಪ್ರತಿಯೊಂದನ್ನು ಒಂದ್ ಬುಕ್ಕು ಪೆನ್ನು ತಗೊಂಡು ನಿಮ್ಗೆ ಅನ್ಸಿದ್ದೆಲ್ಲಾನು ಬರೀರಿ. ಕಂಪ್ಲೀಟ್ ಆಗಿ ಬರೆದ್ಬಿಟ್ಟು ಅದನ್ನ ಯಾರ ಹತ್ರನೂ ಶೇರ್ ಮಾಡಬೇಡಿ, ಯಾರಿಗೂ ತೋರ್ಸಕ್ಕೂ ಹೋಗ್ಬೇಡಿ. ಇಮ್ಮಿಡಿಯೇಟ್ ಆಗಿ ಅದನ್ನ ಸುಟ್ಟಾಕಿ.
ನಿಮಗೆ ನಿಮ್ಮ ಪ್ರಾಬ್ಲಮ್ ಇರೋವಂಥ ಟೈಮಲ್ಲಿ, ಬೇಜಾರಿರುವಂಥ ಟೈಮಲ್ಲಿ ಬೇಕಾಗಿರೋವಂಥದ್ದು ಇನ್ನೊಬ್ಬರಿಂದ ಸೊಲ್ಯೂಷನ್ ಅಲ್ಲ, ನಿಮ್ಮ ಪ್ರಾಬ್ಲಮ್ಸ್ನ ಕೇಳ್ಕೊಳ್ಳೋ ಒಂದು ಮನಸ್ಸು. ಸೊ ನೀವು ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಅವರು ನಿಮ್ಮ ಟೈಮ್ಗೆ ಇವತ್ತು ಒಳ್ಳೆಯವರಾಗಿರ್ಬೋದು, ಬಟ್ ನಾಳೆ ಖಂಡಿತ ಅವರು ನಿಮಗೆ ಆ ಮ್ಯಾಟ್ರನ್ನ ಎತ್ಕೊಂಡು ಮಾತಾಡ್ತಾರೆ ಅಥವಾ ಅವಮಾನ ಮಾಡ್ತಾರೆ ಅಂದಾಗ ನೀವು ಇನ್ನಷ್ಟು ಪ್ರಾಬ್ಲಮ್ಸ್ಗಳಿಗೆ ಸಿಕ್ಕಾಕೋತೀರ. ಅದ್ರ ಬದಲಾಗಿ ಈ ರೀತಿ ಒಂದು ಪೆನ್ನು ಪೇಪರ್ ತಗೊಂಡು ನಿಮ್ಮ ಎಮೋಷನ್ಸ್ ಎಲ್ಲಾನು ಅದರಲ್ಲಿ ಬರೆದು ನೀವು ತಕ್ಷಣ ಸುಟ್ಟು ಹಾಕಿದಾಗ ನಿಮ್ಮ ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ ಆಗತ್ತೆ. ಮನೆಗೆ ಬಂದು ನೀವು ಒಬ್ಬರೇ ಕೂತ್ಕೊಂಡು ಕಾಮಾಗಿ ಯೋಚನೆ ಮಾಡಿ, ಕಂಪೋಸ್ಡ್ ಆಗಿ ಥಿಂಕ್ ಮಾಡಿ. ಓಕೆ, ನನ್ನೆಲ್ಲ ಪ್ರಾಬ್ಲಮ್ಸ್ನ ನಾನು ಒಂದ್ ಕಡೆ ಬರೆದು ಅದನ್ನ ಬರ್ನ್ ಮಾಡಿದ್ದೀನಿ. ಸೊ ನನ್ನ ಎಲ್ಲ ಪ್ರಾಬ್ಲಮ್ಸು ಆ ಪೇಪರ್ ಹೇಗೆ ಬರ್ನ್ ಆಯ್ತೋ ಅದೇ ಥರ ಕಂಪ್ಲೀಟ್ ಆಗಿ ಬರ್ನ್ ಆಗೋಗಿದೆ. ನಾನು ಆ ಪ್ರಾಬ್ಲಮ್ಸ್ ಇಂದ ಕಂಪ್ಲೀಟ್ ಆಗಿ ಹೊರಗಡೆ ಬಂದಿದ್ದೀನಿ. ಇನ್ಮೇಲೆ ನನ್ನ ಲೈಫಲ್ಲಿ ಕೆಟ್ಟದ್ದು ಅಂದ್ರೆ ನೆಗೆಟಿವ್ ಥಾಟ್ಸ್ನ ನಾನು ಮನ್ಸಿಗೆ ತುಂಬ್ಕೊಳ್ಳಲ್ಲ. ನನ್ನ ಪ್ರಾಬ್ಲಮ್ನ ನಾನು ಸಾಲ್ವ್ ಮಾಡ್ಕೊಳ್ಳೋ ಅಷ್ಟು I am bold enough, matured enough ಅನ್ನೋದನ್ನ ನಿಮ್ಮ ಮನಸ್ಸಿಗೆ ನೀವೇ ಪದೇ ಪದೇ ಹೇಳ್ಕೊಳ್ಳಿ. This is called the law of attraction. ಲೈಫಲ್ಲಿ ನಿಮಗೆ ಹ್ಯಾಪಿನೆಸ್ ಬೇಕು ಅಂತ ಅನ್ಸಿದ್ರೆ ಖಂಡಿತ ನಿಮ್ಮ ಹ್ಯಾಪಿನೆಸ್ನ ನೀವು ಬೇರೆಯವ್ರೊಳಗಡೆ ಹುಡುಕ್ಬಾರ್ದು. ಹ್ಯಾಪಿನೆಸ್ ಅನ್ನೋದೇನಿದೆ ಅದನ್ನ ನಮಗ್ ನಾವು ತಂದ್ಕೋಬೇಕು. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನಿದೆ ಅಲ್ವಾ, ಅದು ನಾವ್ ಯಾವ ರೀತಿ ಇರ್ತೀವಿ, ನಮ್ಮ ಬಿಹೇವಿಯರ್ಸ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಳತ್ತೆ. ಸೊ ನಾವು ಖುಷಿಯಾಗಿದ್ದೀವಿ ಅಂತ ಅಂದ್ರೆ ನಮ್ಮ ಫ್ಯೂಚರ್ನ ಅದು ಖುಷಿ ಖುಷಿಯಾಗೆ ತಂದು ನಮ್ಮ ಮುಂದೆ ಇಡತ್ತೆ. ಇಲ್ಲ ನನ್ಗೆ ಯಾವಾಗ್ಲೂ ಕಷ್ಟ, ಅಯ್ಯೋ ನನ್ನ ಲೈಫಲ್ಲಿ ಒಳ್ಳೇದೇ ಆಗಲ್ವೇನೋ, ನನ್ಗೆ ಯಾವಾಗ್ಲೂ ಬಡತನ, ನಾನ್ ಕೆ ನನ್ಗೆ ತುಂಬಾ ಕಷ್ಟ ಪಡ್ತಾ ಇರ್ತೀನಿ, ನನ್ನ ಹತ್ರ ದುಡ್ಡಿಲ್ಲ, ಈ ತರ ಎಲ್ಲ ನಮಗ್ ನಾವ್ ಅನ್ಕೋತಾ ಇದ್ರೆ ನಮ್ ಸಬ್ ಕಾನ್ಶಿಯಸ್ ಮೈಂಡ್ ಕೂಡ ಅದನ್ನೇ ನಿಜ ಅಂತ ನಂಬ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಅಯ್ಯೋ ನನಗೆ ಕಷ್ಟ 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 ಅಂದ್ರೆ ಮುಂದೆ ಲೈಫಲ್ಲಿ ಕೂಡ ಅದು ಕಷ್ಟದ ಸಿಚುಯೇಷನ್ಗಳನ್ನೇ ನಿಮ್ ಮುಂದೆ ತಂದು ತಂದು ನಿಲ್ಸುತ್ತೆ. ಅಂಡ್ ಅಲ್ಲಿ ಏನಾಗ್ತಾ ಇದೆ, ನಿಮ್ ಮನ್ಸು ಏನ್ ಯೋಚನೆ ಮಾಡ್ತಾ ಇದೆ, ನಿಮ್ಮ ಲೈಫ್ ಆ ರೀತಿ ಕ್ರಿಯೇಟ್ ಆಗ್ತಾ ಇದೆ. ಸೊ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ನೀವೇನ್ ಮಾಡ್ಬೇಕು, ಎನರ್ಜಿನ ತುಂಬಬೇಕು. ಈ ಎನರ್ಜಿನ ನೀವು ಹೇಗ್ ತಂದ್ಕೋಬೇಕು, ನಿಮ್ಮೊಳಗಡೆ ಹ್ಯಾಪಿನೆಸ್ನ ನೀವು ತಂದ್ಕೋತಾ, ನಿಮ್ಮೊಳಗಡೆ ನಾನು ಸೆಲ್ಫ್ ಕಾನ್ಫಿಡೆಂಟ್, ನನ್ನನ್ನ ನಾನು ತುಂಬಾ ಪ್ರೀತಿಸ್ತೀನಿ, ನನ್ನ ಲೈಫ್ ತುಂಬಾ ಚೆನ್ನಾಗಿದೆ, ದೇವ್ರು ನನ್ಗೆ ಎಲ್ಲ ಕೊಟ್ಟಿದ್ದಾನೆ, ಸೊ thank you god, ನನ್ಗೆ ಇವತ್ತು ಒಂದು ಖುಷಿಯಾಗಿರೋ ಜೀವನ ಕೊಟ್ಟಿದೀಯಾ, ನಾನು ಹ್ಯಾಪಿಯಾಗಿದ್ದೀನಿ, ಈ ರೀತಿ ಹೇಳ್ಕೊತಾ ಹೇಳ್ಕೊತಾ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ಗೆ ಹ್ಯಾಪಿನೆಸ್ ಅಲ್ಲಿ ನಾವಿದೀವಿ ಅನ್ನೋದನ್ನ ರಿಜಿಸ್ಟರ್ ಮಾಡಿಸಿ. ನಮ್ಮ ಸಂಸ್ಕೃತದಲ್ಲಿ ಒಂದ್ ಮಾತು ಹೇಳ್ತಾರೆ, ಯದ್ಭಾವಂ ತದ್ಭವತಿ ಅಂತ. ಅಂದ್ರೆ ನಮ್ಮ ಮನಸ್ಸಿನ ಆಲೋಚನೆಗಳು ಹೇಗಿರುತ್ತೋ ಜೀವನ ಅದೇ ರೀತಿ ಇರುತ್ತೆ ಅಂತ. ಈ ಯದ್ಭಾವಂ ತದ್ಭವತಿ ಅನ್ನೋ ಮಾತು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕೆಂದ್ರೆ ನಾವು ತುಂಬಾ ಖುಷಿಯಾಗಿರ್ತೀವಿ ಅಂತ ಅನ್ಕೊಳ್ಳಿ, ಆ ಟೈಮಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ ಮಗನೋ ಮಗಳೋ ಮನೆಯಲ್ಲಿ ಏನಾದ್ರೂ ಒಂದು ದೊಡ್ಡದಾಗಿ ಕೀಟ್ಲೆ ಕಿತಾಪತಿ ಮಾಡ್ಬಿಟ್ರು ಅಂತ ಅಂದ್ರುನುವೆ ನಾವ್ ಅದನ್ನ ತುಂಬಾ ಸೀರಿಯಸ್ ಆಗಿ ತಗೊಳಕ್ ಹೋಗಲ್ಲ.
ಅಯ್ಯೋ ಬಿಡು, ಎಷ್ಟ್ ಚೆನ್ನಾಗ್ ಮಾಡ್ಬಿಡ್ತು ಅಲ್ಲೋ ಮಗು, ಛೆ ಪಾಪ ಮಗು ಗೊತ್ತಾಗಲ್ಲ, ಹೋಗ್ಲಿ ಬಿಡು ಕಂದ ಅಂತ ಹೇಳಿ ಖುಷಿ ಖುಷಿಯಿಂದ ಅದನ್ನ ಎಂಜಾಯ್ ಮಾಡಿ ಇಗ್ನೋರ್ ಮಾಡ್ಬಿಡ್ತೀವಿ. ಅದೇ ನಾವು ಯಾರ ಮೇಲಾದ್ರೂ ಕೋಪ ಮಾಡ್ಕೊಂಡಿದ್ದಾಗ ಅಥವಾ ಏನೋ ಒಂದು ಬ್ಯಾಡ್ ಇನ್ಸಿಡೆನ್ಸ್, ಬ್ಯಾಡ್ ಮೂಮೆಂಟ್ ಅಲ್ಲಿ ಇದ್ದಾಗ ಮಗು ಏನೋ ಗೊತ್ತಿಲ್ಲದೆ ಒಂದ್ ಸಣ್ಣ ತಪ್ಪು ಮಾಡಿದ್ರೆ ನಾವ್ ಅದ್ರ ಮೇಲೆ ಕೆಟ್ಟದಾಗಿ ರಿಯಾಕ್ಟ್ ಆಗ್ತೀವಿ. ನಮ್ಗೆ ಗೊತ್ತಿಲ್ಲದೆ ಜೋರ್ ಜೋರಾಗಿ ಬೈತೀವಿ, ಮಗುನ ಹಿಡ್ಕೊಂಡು ಹೊಡಿತೀವಿ, ತುಂಬಾ ಬ್ಯಾಡ್ ಆಗಿ ಬ್ಲಾಸ್ಟ್ ಔಟ್ ಆಗ್ತೀವಿ. ಸೊ ಆಗ ಮನೆ ವಾತಾವರಣನೂ ಹಾಳಾಗತ್ತೆ, ಮಗು ನೆಮ್ಮದಿ ಹಾಳಾಗತ್ತೆ, ನಮ್ಮ ಮನ್ಸು ಕೂಡ ಇನ್ನಷ್ಟು ಹಾಳಾಗತ್ತೆ. ಅರ್ಥಾತ್ ನೀವು ಖುಷಿಯಾಗಿದ್ರೆ ಬರೋಂತ ಎಲ್ಲಾ ಸಿಚುಯೇಷನ್ಸ್ ಕೂಡ ನೀವು ಖುಷಿ ಖುಷಿಯಾಗೆ ಫೇಸ್ ಮಾಡ್ತೀರಾ, ಪಾಸಿಟಿವ್ ಆಗೇ ಅಕ್ಸೆಪ್ಟ್ ಮಾಡ್ತೀರಾ. ನೀವು ನೆಗೆಟಿವ್ ಆಗಿ ಇದ್ರೆ, ಅಯ್ಯೋ ನನ್ನ ಲೈಫ್ ಹಾಳಾಗ್ತಾ ಇದೆ, ನನಗೆ ಕಷ್ಟ ಬರ್ತಾ ಇದೆ, ನನ್ನ ಹತ್ರ ದುಡ್ಡಿಲ್ಲ, ನನ್ನ ಯಾರು ಇಷ್ಟಪಡಲ್ಲ, ನಾನ್ ನೋಡಕ್ ಚೆನ್ನಾಗಿಲ್ಲ, ಈ ರೀತಿ ಥಾಟ್ಸ್ನ ನೀವು ಮನ್ಸಿಗೆ ತಂದ್ಕೊಂಡ್ರೆ ಲೈಫ್ ನಿಮಗೆ ಫ್ಯೂಚರಲ್ಲಿ ಕೂಡ ಅದನ್ನೇ ಕೊಡತ್ತೆ. ಸೊ ಫಸ್ಟ್ ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗೆ ನಿಮಗಿಂತ ಬೆಸ್ಟ್ ಫ್ರೆಂಡ್ ಯಾರು ಇರೋದಕ್ಕೆ ಸಾಧ್ಯನೇ ಇಲ್ಲ. ನಿಮಗೋಸ್ಕರ ನೀವು ದಿನದಲ್ಲಿ ಅಟ್ಲೀಸ್ಟ್ ಅರ್ಧ ಗಂಟೆ ಟೈಮ್ ಕೊಡಿ. ಡೈಲಿ ನೀವು ಮನೇಲಿ ಇರ್ಬೇಕಾದ್ರೂ ಸರಿ, ಹೊರಗೆ ಹೋಗ್ಬೇಕಾದ್ರೂ ಸರಿ, ನಿಮ್ ಬಗ್ಗೆ ನಿಮ್ಗೆ ಪ್ರೀತಿ ಬೆಳೆಸ್ಕೊಳ್ಳಿ. ಮನೆಯಲ್ಲಿದ್ರೂ ಕೂಡ ಅಷ್ಟೇ, ಯಾವುದೋ ಬ್ಯಾಡ್ ಡ್ರೆಸ್ನ ಹಾಕೊಂಡು ಹೇಗೆಗೋ ಇರೋದ್ರ ಬದಲು ಒಂದು ಡೀಸೆಂಟ್ ಡ್ರೆಸ್ನ ವೇರ್ ಮಾಡಿ. ಸಾಧ್ಯ ಆದಷ್ಟು ನಿಮ್ಮನ್ನ ನೀವು ಖುಷಿಯಾಗಿ ಇಟ್ಕೊಳ್ಳಿ. ನಾನ್ ನೋಡಕ್ ಚೆನ್ನಾಗಿದ್ದೀನಿ, ನಾನು ಎಲ್ಲಾರ್ ಜೊತೆ ತುಂಬಾ ಚೆನ್ನಾಗಿ ಮಿಂಗಲ್ ಆಗ್ತೀನಿ, ನನಗೆ ಸಮಾಜ ಫೇಸ್ ಮಾಡೋಷ್ಟು ಕೆಪಾಸಿಟಿ ಇದೆ, ನಾನು ಲೈಫಲ್ಲಿ ಏನ್ ಬೇಕಾದ್ರೂ ಸಾಧಿಸ್ತೀನಿ, ಬೇರೆಯವ್ರು ಯಾರು ಏನ್ ಅನ್ಕೊಂಡ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ, it is my life, ನಾನಿಲ್ಲಿ ಖುಷಿಯಾಗಿರೋಕ್ ಬಂದಿದ್ದೀನಿ, ಅಫ್ಕೋರ್ಸ್ ಖುಷಿಯಾಗೇ ಇರ್ತೀನಿ. ಈ ರೀತಿ ಕನ್ನಡಿ ಮುಂದೆ ನಿಂತ್ಕೊಂಡು ಹದಿನೈದು ನಿಮಿಷ ನಿಮ್ಮನ್ನ ನೀವು ಸೆಲ್ಫ್ ಕೇರ್ ಮಾಡಿ, ಸೆಲ್ಫ್ ಲವ್ ಮಾಡಿ. ಸೊ ಅವಾಗ ನಿಮ್ಮೊಳಗಡೆ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಎಷ್ಟು ಪಾಸಿಟಿವ್ ಎನರ್ಜಿ ಡೆವಲಪ್ ಆಗತ್ತೆ ಅನ್ನೋದನ್ನ ನೀವು ಅಬ್ಸರ್ವ್ ಮಾಡಿ. ಆ ರೀತಿ ಒಂದು ಪಾಸಿಟಿವ್ ಥಾಟ್ಸ್ನ ಇಟ್ಕೊಂಡು ನಿಮ್ಮ ಲೈಫ್ನ ಸ್ಟಾರ್ಟ್ ಮಾಡಿ. ನೆಕ್ಸ್ಟು ನೀವೇನ್ ಆಗ್ಬೇಕು ಅನ್ಕೊಂಡಿದ್ದೀರಾ? ಫಾರ್ ಎಕ್ಸಾಂಪಲ್, ನಾನು ಒಂದು ಒಳ್ಳೆ ಜಾಬ್ನ ಅಚೀವ್ ಮಾಡಬೇಕು, ಇನ್ ಒನ್ ಮಂತಲ್ಲಿ ನನಗೆ ಒಂದು ಒಳ್ಳೆ ಜಾಬ್ ಸಿಗಬೇಕು ಅನ್ನೋದಾದ್ರೆ, ಆವಾಗ ಈ ಒಂದು ಹ್ಯಾಪಿನೆಸ್ ಮೂಡಲ್ಲಿ ನೀವು ಎವ್ರಿ ಡೇ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಫಾರ್ ಎಕ್ಸಾಂಪಲ್, ಓ ಗಾಡ್, ನನಗೆ ಒಂದು ಒಳ್ಳೆ ಜಾಬ್ ಇದೆ, ಸೊ ನಾನೀಗ ಜಾಬಲ್ಲಿದ್ದರೆ ಹೇಗಿರ್ತೀನಿ, ನಾನು ಕಂಫರ್ಟ್ ಝೋನಲ್ಲಿ ಇರ್ತೀನಿ, ನನಗೆ ಸಿಕ್ ಇಷ್ಟಪಟ್ಟಿರೋಂಥ ಜಾಬ್ ಸಿಕ್ಕಾಗ ನಾವು ಹೇಗಿರ್ತೀವಿ, ಕೈ ತುಂಬ ದುಡ್ಡು ಬರ್ತಾ ಇದೆ, ಖುಷಿ ಖುಷಿಯಾಗಿದ್ದೀನಿ, ಸೊ ಮನೆಯಲ್ಲಿ ಎಲ್ಲರಿಗೂ ನಾನು ಕೇಳಿದ್ದನ್ನು ಕೊಡಿಸ್ತಾ ಇದ್ದೀನಿ, ಹ್ಯಾಪಿ ಆಗಿದ್ದೀನಿ, ಎಂಜಾಯ್ ಮಾಡ್ತಾ ಇದ್ದೀನಿ. ಈ ರೀತಿ ನಿಮ್ಮ ಮನಸ್ಸೊಳಗಡೆ ಫೀಲಿಂಗ್ ಸ್ಟಾರ್ಟ್ ಮಾಡಿ. Thank you universe, thank you God, ನನಗೆ ಇಷ್ಟು ಒಳ್ಳೆ ಜಾಬ್ ಕೊಟ್ಟಿದ್ಯಾ, ಸೊ ನಾನು ಹ್ಯಾಪಿ ಆಗಿದ್ದೀನಿ, ನಾನಿವತ್ತು ಹೊರಗಡೆ ಹೋಗ್ತಾ ಇದ್ದೀನಿ, ನಾನಿವತ್ತು ನನ್ನ ಫ್ಯಾಮಿಲಿನ ತುಂಬ ಖುಷಿಯಾಗಿ ಇಟ್ಕೊಂಡಿದ್ದೀನಿ, thank you ನನಗೆ ಈ ಒಂದು ಒಳ್ಳೆ ಪೊಸಿಷನ್ ಕೊಟ್ಟಿರೋದಕ್ಕೆ. ಈ ರೀತಿ ಏನಾದರೂ ಒಂದನ್ನ ಮನಸ್ಸಿನಲ್ಲಿ ಮ್ಯಾನಿಫೆಸ್ಟ್ ಮಾಡಿ. ಖಂಡಿತ ನೀವು ಅನ್ಕೊಂಡಿದ್ದು ನಿಮ್ಮ ಲೈಫಲ್ಲಿ ಮ್ಯಾಜಿಕ್ ತರ ಆಗತ್ತೆ.
This is called manifestation technique. But ತುಂಬಾ ಜನ ಏನ್ ಮಾಡ್ತಾರೆ ಅಂತ ಅಂದ್ರೆ, ಇವಾಗ ಇವತ್ತು ನಿಮ್ಗೆ ಏನೋ ಒಂದು ಆಸೆ ಇರುತ್ತೆ, ಅಂದ್ರೆ ನಾನು ಒಂದು ಜಾಬ್ ತಗೋಬೇಕಂತ ಆಸೆ ಇರುತ್ತೆ, ನೀವು ಅದಕ್ಕೋಸ್ಕರ ಮ್ಯಾನಿಫೆಸ್ಟ್ ಮಾಡ್ತೀರಾ. ಅಂದ್ರೆ ಲೈಕ್ ನಾನೊಂದು ಒಳ್ಳೆ ಕೆಲಸದಲ್ಲಿದ್ದೀನಿ, ಹ್ಯಾಪಿಯಾಗಿ ಇದ್ದೀನಿ, ನಾನು ಕೈ ತುಂಬ ದುಡ್ ದುಡಿತಾ ಇದ್ದೀನಿ ಅಂತ ನೀವು ಮ್ಯಾನಿಫೆಸ್ಟ್ ಮಾಡ್ತೀರಾ. ಅದಾಗೋದಕ್ಕೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಎಷ್ಟು ಬಿಲೀವ್ಸ್, ನಿಮ್ಮ ಬಿಲೀವ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದ್ರ ಮೇಲೆ ಅದು ಎಷ್ಟು ಟೈಮಿಗೆ ಬೇಕಾದ್ರೂ ನೆರವೇರ್ಬೋದು. ಅಂದ್ರೆ ಕೆಲವ್ರಿಗೆ ಒಂದು ವಾರದಲ್ಲೇ ನೆರವೇರ್ಬೋದು, ಕೆಲವ್ರಿಗೆ ಒಂದ್ ತಿಂಗಳು ತಗೋಬಹುದು, ಅಥವಾ ಕೆಲವ್ರಿಗೆ ಒಂದ್ ವರ್ಷ ಬೇಕಾದ್ರೂ ತಗೋಬಹುದು. ಬಟ್ ಡೆಫಿನೆಟ್ಲಿ ನೀವ್ ಅನ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಯಾವಾಗ ಆಗತ್ತೆ? ನಿಮ್ಮ ಮ್ಯಾನಿಫೆಸ್ಟೇಷನ್ ತುಂಬಾನೇ ಸ್ಟ್ರಾಂಗ್ ಆಗಿದ್ದಾಗ, ನೀವು ಅಷ್ಟು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿದ್ದಾಗ ಮಾತ್ರ ಅದು ನೆರವೇರತ್ತೆ. ಮತ್ತೆ ಎವ್ರಿ ಡೇ ನಿಮ್ಮ ಮ್ಯಾನಿಫೆಸ್ಟೇಷನ್ ನೀವು ಚೇಂಜ್ ಮಾಡ್ಕೋಬಾರ್ದು. ಫಾರ್ ಎಕ್ಸಾಂಪಲ್, ನೀವು ಇವಾಗ ಹೋಟೆಲ್ಗೆ ಹೋಗ್ತೀರಾ, ಹೋಟೆಲ್ಗೆ ಹೋಗ್ಬಿಟ್ಟು ನೀವು ಇಡ್ಲಿ ಆರ್ಡರ್ ಮಾಡ್ತೀರಾ. ಸೊ ಇಡ್ಲಿ ಆರ್ಡರ್ ಮಾಡಿದೀರಾ ಅಂತ ಅಂದ್ರೆ ನಿಮ್ಮ ಮೈಂಡ್ಗೆ ಚೆನ್ನಾಗಿ ಗೊತ್ತಿದೆ, ಸೊ ವೇಟರು ಇಡ್ಲಿ ರೆಡಿ ಮಾಡಿದ ತಕ್ಷಣನೇ ತಗೊಂಬಂದು ನಿಮ್ಮ ಟೇಬಲ್ಗೆ ಕೊಟ್ಟೆ ಕೊಡ್ತಾರೆ ಅಂತ ಹೇಳಿ. ಸೊ ಅಷ್ಟ್ರ ಮಧ್ಯದಲ್ಲಿ ನೀವು ಬೇರೆ ಯಾರೋ ದೋಸೆ ತಿಂತಾ ಇರೋದು ನೋಡ್ತಾರೆ, ಅಕಸ್ಮಾತಾಗಿ ನಿಮ್ಗೆ ದೋಸೆ ತಿನ್ಬೇಕು ಅಂತ ಆಸೆ ಆದ್ರೆ ನೀವು ಮತ್ತೆ ದೋಸೆನ ಆರ್ಡರ್ ಮಾಡಬಾರ್ದು. ಆಗೇನಾಗತ್ತೆ, ವೇಟರ್ಗೆ ಕೂಡ ಕನ್ಫ್ಯೂಸ್ ಆಗುತ್ತೆ. ಸೊ ಇಡ್ಲಿ ಬೇಕಾ ದೋಸೆ ಬೇಕಾ, ಯಾವ್ದನ್ನ ನಾನು ಮೊದಲು ಕೊಡ್ಬೇಕು? ಸೊ ಈ ರೀತಿ ಕನ್ಫ್ಯೂಷನ್ಸ್ ಆದಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ ಕಂಪ್ಲೀಟ್ ಆಗಿ ವರ್ಕ್ ಆಗೋದಿಲ್ಲ. ಸೊ ಏನೇ ಆರ್ಡರ್ ಬರಬೇಕು ಅಂತ ಅಂದ್ರೂ ನಿಮ್ಗಾಗ ಏನಾಗ್ಬಿಡತ್ತೆ, ನಿಮ್ ಟೇಬಲ್ಗೆ ಕಂಪ್ಲೀಟ್ ಲೇಟ್ ಆಗತ್ತೆ. ಸೊ ಅದೇ ಥರನೇ ನೀವು ಏನೇ ನಂಬ್ತೀರಾ ಅಂತ ಅಂದ್ರು, ಏನೇ ಬೇಕು ಅಂದ್ರು, ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತೀರಾ ಅದನ್ನ ಸ್ಟ್ರಾಂಗ್ ಆಗಿ ರೆಕಮೆಂಡ್ ಮಾಡಿ ನಿಮ್ಮ ಮೈಂಡಲ್ಲಿ. ಸೊ ಇವತ್ತು ನಾನು ಆ ಪೊಸಿಷನಲ್ಲಿ ಇದ್ದೀನಿ, ನನಗೆ ಒಳ್ಳೆ ಜಾಬ್ ಸಿಕ್ಕಿದೆ, ನಾನೀಗ ಹೇಗಿರ್ಬೇಕು ಅನ್ಕೊಂಡಿದ್ನೋ ಅದೇ ಥರ ಇದ್ದೀನಿ ಅಂತ ಒಂದು ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಅದೇ ಥರ ನೀವು ಫೀಲ್ ಮಾಡ್ತಾ ಇರಿ. ಡೆಫಿನೆಟ್ಲಿ ಅದು ಯಾವ ಪೀರಿಯಡ್ ಆದ್ರೂ ಆಗಿರ್ಬೋದು. ನಾನು ಆಲ್ರೆಡಿ ಹೇಳ್ದಂಗೆ ಫಿಫ್ಟೀನ್ ಡೇಸ್ ಆಗ್ಬೋದು, ಒನ್ ಮಂತ್ ಆಗ್ಬೋದು, ಸಿಕ್ಸ್ ಮಂತ್ಸ್ ಆಗ್ಬೋದು, ಅಷ್ಟೊತ್ತಿಗೆ ಖಂಡಿತ ನೆರವೇರತ್ತೆ. ಅದಾದ್ಮೇಲೆ ನಿಮ್ಗೆ ಬೇರೆ ಏನ್ ಬೇಕೋ ಅದನ್ನ ನೀವು ಮ್ಯಾನಿಫೆಸ್ಟ್ ಮಾಡಿ. ಫಾರ್ ಶ್ಯೂರ್ ಈ ಟೆಕ್ನಿಕ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಗುತ್ತೆ. ಸೊ ನಮ್ಮ ಒಳಗಿನ ಎನರ್ಜಿ, ಪಾಸಿಟಿವ್ ಎನರ್ಜಿ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ಅಷ್ಟು ನಮ್ಗೆ ಹೊರಗಡೆ ಅವರು ಏನೇ ಹೇಳಿ, ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ಲಿ ಅಥವಾ ಬೇರೆ ಯಾರೋ ನಮ್ಮನ್ನ ಕಿಂಡಲ್ ಮಾಡ್ಲಿ, ನಾವ್ ಅದರಿಂದ ಕುಗ್ಗೋಲ್ಲ. ನಮ್ಮೊಳಗಡೆ ಬ್ಯಾಡ್ ಫೀಲಿಂಗ್ಸ್ ಬರಲ್ಲ, ನಮ್ಗೆ ಬ್ಯಾಡ್ ಎಮೋಷನ್ಸ್ ಬರಲ್ಲ, ಹಾಗೆ ನಮ್ಗೆ ಹ್ಯಾಪಿನೆಸ್ ಕಡಿಮೆ ಆಗಲ್ಲ. ಸೊ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡಿ ನಾನು ನನ್ನ ಲೈಫಲ್ಲಿ ಒಂದು ಟೂ ವೀಕ್ಸಲ್ಲಿ ತುಂಬಾನೇ ಟ್ರಾನ್ಸ್ಫಾರ್ಮೇಶನ್ನ ಕಂಡ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಈ ಮೆಥಡ್ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಲಿ ಅನ್ನೋ ಕಾರಣಕ್ಕೆ ಇವತ್ತಿನ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ನೀವು ದಯವಿಟ್ಟು ಯಾವುದೇ ಬೇಜಾರಲ್ಲಿದ್ರು ಪ್ಲೀಸ್ ಮತ್ತೊಬ್ಬರನ್ನ ನಂಬಿ ನಿಮ್ಮ ಎಮೋಷನ್ಸ್ನ ಅವ್ರ ಜೊತೆಗೆ ಶೇರ್ ಮಾಡಬೇಡಿ. ಅದ್ರ ಬದಲಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿರುವಂಥ ಟೆಕ್ನಿಕ್ನ ಫಾಲೋ ಮಾಡಿ ಆ್ಯಂಡ್ ನಿಮ್ಮೊಳಗಡೆ ಹ್ಯಾಪಿನೆಸ್ನ ಇನ್ಕ್ರೀಸ್ ಮಾಡಿಕೊಂಡು ನಿಮಗೆ ಏನು ಬೇಕೋ ಅದನ್ನ ಮ್ಯಾನಿಫೆಸ್ಟ್ ಮಾಡಿ. ಸೊ ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕು ನಿಮಗೆ ಬೇಕು ಅಂತ ಅಂದರೆ ಯೂಸ್ ಆಗ್ತಾ ಇದೆ ಅಥವಾ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅನ್ನೋದಾದರೆ ಖಂಡಿತ ಪ್ಲೀಸ್ ಇನ್ನಷ್ಟು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಏನು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಅಂದರೆ, ಇದರಿಂದ ಹೇಗೆ ನಾವು ನಮ್ಮ ಪ್ರಾಬ್ಲಮ್ಸ್ಗಳನ್ನ ರಿಸಾಲ್ವ್ ಮಾಡ್ಕೋಬಹುದು, ನಮಗೆ ಬೇಕಾಗಿರುವಂಥ ಮ್ಯಾಜಿಕಲ್ ಲೈಫ್ನ ನಾವು ಹೇಗೆ ಕ್ರಿಯೇಟ್ ಮಾಡ್ಕೋಬಹುದು, ಇದ್ರ ಬಗ್ಗೆ ಎಲ್ಲ ನನಗೆ ತಿಳಿದಿರೋ ಅಷ್ಟನ್ನ ಖಂಡಿತ ಇನ್ನೊಂದು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಟಾಪಿಕ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ಇನ್ನೊಂದು ಒಳ್ಳೆ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ. ಅಲ್ಲಿವರೆಗೂ thank you for watching and one more thing, keep supporting.